ಹೋರಾಡ್ತಾರೆ, ಎಲ್ಲರಿಗೂ ದೇವರು ಒಳ್ಳೇದು ಮಾಡ್ತಾನೆ. ನಾವು ಹೇಳೋದಿಷ್ಟೇ, ನಮ್ಮ ಸಂಘಟಕರಿಗೆ ಏಕಮೇವ ಜಯತೆ ಅಂತ ಒಂದೇ ಮನಸ್ಸಿನಿಂದ ಹೋರಾಡಿದ್ರೆ ಮಾತ್ರ ಸಕ್ಸಸ್ ಆಗೋದು. ಇವರು ಏನು ಮಾಡ್ತಾರೆ, ರಾಜಕಾರಣಿಗಳು ನಮ್ಮ ನಮ್ಮಲ್ಲೇ ಡಿವೈಡ್ ಮಾಡಿ.
ಈ ಪತ್ರಿಕಾಗೋಷ್ಠಿಯನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ನೈಸ್ ಭೂ ಸಂತ್ರಸ್ತ ರೈತರ ಹೋರಾಟ ಸಮಿತಿ ಜಂಟಿಯಾಗಿ ಕರೆಯಲಾಗಿದೆ. ಇದೇ 22ನೇ ತಾರೀಕು ಜಯಸೂರ್ಯ ಕನ್ವೆನ್ಷನ್ ಹಾಲ್, ತುಮಕೂರು ರಸ್ತೆಯಲ್ಲಿ ನೈಸ್ ಕಂಪನಿಯಿಂದ ನೊಂದಿರತಕ್ಕಂಥ ರೈತರ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಬೃಹತ್ ಸಮಾವೇಶವನ್ನು ಉದ್ಘಾಟನೆ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾದಂಥ ನ್ಯಾಯಮೂರ್ತಿ ವಿ ಗೋಪಾಲಗೌಡ ಸಾಹೇಬರು ಉದ್ಘಾಟಕರಾಗಿ ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ನಾನು ಪಿ ಯಶವಂತ ಭಾಗವಹಿಸ್ತಾ ಇದ್ದೀನಿ. ಈ ಸಭೆಯ ಅಧ್ಯಕ್ಷತೆಯನ್ನ ವೆಂಕಟಾಚಲಯ್ಯ ಅವರು ಕೂಡ ವಹಿಸ್ಕೊಂಡು ನಡೆಸ್ಕೊಡ್ತಾರೆ. ಇದು ಈಗ ನಿಮ್ಗೆಲ್ರಿಗೂ ಗೊತ್ತಿರುವಂಥ ವಿಷಯ. ನೈಸ್ ಸಂಸ್ಥೆ ಹಲವಾರು ರೀತಿಯ ಕಷ್ಟ ಮತ್ತು ನಷ್ಟಗಳನ್ನು ರೈತರಿಗೆ ಉಂಟು ಮಾಡಿದೆ. ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೂಡ ಪಾಲನೆ ಮಾಡ್ತಾ ಇಲ್ಲ. ಮೊನ್ನೆ ನಿಮಗೆ ಗೊತ್ತಿರಬೇಕು, ಬೆಳಗಾವಿ ಅಧಿವೇಶನದಲ್ಲಿ ನಡೀತಾ ಇರುವಾಗ ಅಲ್ಲಿ ನೈಸ್ ಕಂಪನಿ ಹೊಂದಿರುವ ಹೆಚ್ಚುವರಿ ಭೂಮಿಯನ್ನು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ವಾಪಸ್ ಮಾಡಬೇಕಾಗಿತ್ತು, ವಾಪಸ್ ಮಾಡಿಲ್ಲ ಯಾಕೆ ಅಂತ ಅಲ್ಲಿ ಪ್ರಶ್ನೆ ಬಂದಾಗ ಕರ್ನಾಟಕ ಸರ್ಕಾರದ ಸಣ್ಣ ಕೈಗಾರಿಕಾ ಸಚಿವರಾದಂಥ ಶರಣಪ್ಪ ದರ್ಶನಾಪುರ ಅವರು ಹೆಚ್ಚುವರಿ ಜಮೀನು ವಾಪಸ್ ತಗೊಳ್ಳೋದಕ್ಕೆ ನಮಗೆ ಸರ್ವೆ ನಂಬರೇ ಪತ್ತೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ಹಾಸ್ಯಾಸ್ಪದ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಟ್ಟಿರೋದನ್ನ ನೀವು ನೋಡ್ತಾ ಇದ್ದೀರಿ.
ಮೈಕ್ ಹತ್ರ ಇಟ್ಟು.
ನೈಸ್ ಕಂಪನಿ ಇತಿಹಾಸ ಎಲ್ಲ ನಿಮ್ಗೆ ಚೆನ್ನಾಗಿ ಗೊತ್ತಿರ್ತಕ್ಕಂಥದ್ದೇ. ರೈತರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಷ್ಟ ಮತ್ತು ನಷ್ಟವನ್ನು ಅನುಭವಿಸ್ತಾ ಇದ್ರೆ ಟಿ.ಬಿ. ಜಯಚಂದ್ರ ಅವರು ಒಬ್ಬರನ್ನು ಬಿಟ್ಟು ಇದ್ದವ್ರು ಯಾರು ಕೂಡ ಈಗ ಈ ನೈಸ್ ಕಂಪನಿಯ ದೌರ್ಜನ್ಯದ ವಿರುದ್ಧ ಮತ್ತು ರೈತರ ಪರವಾಗಿ ಮಾತಾಡ್ತಾ ಇಲ್ಲ. ಈ ಹಿಂದೆ ಎಚ್.ಡಿ. ದೇವೇಗೌಡರು ಮತ್ತು ಎಚ್.ಡಿ. ಕುಮಾರಸ್ವಾಮಿ ಅವರು ಕೂಡ ನೈಸ್ನ ರೈತರ ಕಷ್ಟದ ಬಗ್ಗೆ ಕೆಲವು ಸಲ ಮಾತಾಡ್ತಾ ಇದ್ರು. ಈಗ ಬಿಜೆಪಿ ಜೊತೆ ಅವರು ಮೈತ್ರಿ ಮಾಡಿದ ಮೇಲೆ ಅವರು ನೈಸ್ ರೈತರ ಪರವಾಗಿ ಮಾತಾಡೋದನ್ನ ಯಾಕೋ ಕಡಿಮೆ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನೈಸ್ ರೈತರ ಸಮಸ್ಯೆಗಳು ವಿಪರೀತ ಇದ್ದಾವೆ. ನಾವು ಕೇಳ್ತಾ ಇರೋದಿಷ್ಟೇ, ಸದನ ಸಮಿತಿ ವರದಿ ಏನು ಟಿ.ಬಿ. ಜಯಚಂದ್ರ ಅವರ ನೇತೃತ್ವದಲ್ಲಿ ರಚನೆ ಆಯಿತು, ಅದು ಮಂಡನೆ ಆಯಿತು. ಆ ಸದನ ಸಮಿತಿ ವರದಿಯನ್ನು ಜಾರಿ ಮಾಡಬೇಕು. 27ನೇ ತಾರೀಕು 3ನೇ ತಿಂಗಳು 2023ರಲ್ಲಿ ಸಂಪುಟದ ಉಪಸಮಿತಿ, ಆವಾಗ ಎಸ್.ಟಿ. ಸೋಮಶೇಖರ್ ಅಧ್ಯಕ್ಷತೆಯಲ್ಲಿದ್ದಂಥ ಎಸ್.ಟಿ.
ಹತ್ರ ಇಟ್ಕೊಳ್ಳಿ ಸರ್ ಮೈಕು.
ಸೋಮಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಂಪುಟ ಉಪಸಮಿತಿ ಸಭೆಯ ತೀರ್ಮಾನ ಏನಿತ್ತು, ಆ ತೀರ್ಮಾನವನ್ನು ಜಾರಿಗೊಳಿಸಬೇಕು. ಈಗಾಗಲೇ 30 ವರ್ಷದ ಅವಧಿ ಇದು ಮುಗಿತಾ ಬರ್ತಾ ಇರೋದ್ರಿಂದ ನೈಸ್ ಸಂಸ್ಥೆಯನ್ನ BMIC ಪಾಲುದಾರಿಕೆಯಿಂದ ಹೊರಗಿಡಬೇಕು. ರಾಷ್ಟ್ರೀಯ ಹೆದ್ದಾರಿ ಈಗ ರಾಷ್ಟ್ರೀಯ ಅಭಿವೃದ್ಧಿ ಪ್ರಾಧಿಕಾರ, ರಸ್ತೆ ಪ್ರಾಧಿಕಾರ ಹೊಸ ರಸ್ತೆಯನ್ನ ಮಾಡಿದೆ, ಈ ಬೆಂಗಳೂರು ಮೈಸೂರು ರೋಡನ್ನ ಅಪ್ಗ್ರೇಡ್ ಮಾಡಿದೆ. ಅವಾಗ ಈ ನೈಸ್ ರಸ್ತೆ ಅಗತ್ಯ ಬರೋದಿಲ್ಲ. ಹಾಗಾಗಿ ನೈಸ್ ಸಂಸ್ಥೆಯ ಯೋಜನೆಯನ್ನ ಪೂರ್ತಿಯಾಗಿ ರದ್ದುಪಡಿಸಿ ಏನು ಈ ಭೂ ಕಬಳಿಕೆಯಿಂದ ನೊಂದಿರ್ತಕ್ಕಂಥ ಎಲ್ಲ ರೈತರಿಗೆ ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಮುಖ್ಯವಾದಂಥ ಬೇಡಿಕೆ. ಆ ಸಮಾವೇಶದಲ್ಲಿ ಸಾವಿರಾರು ಜನ ರೈತರು ಭಾಗವಹಿಸ್ತಾ ಇದ್ದಾರೆ. ಅವತ್ತು ನಾವು ಹೇಗೆ ಈ ಬೆಂಗಳೂರಿಂದ ಮೈಸೂರು ತನಕ ಈ ರೈತರು ತೊಂದರೆ ಅನುಭವಿಸ್ತಾ ಇದ್ದಾರೆ, ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ದಕ್ಷಿಣ ಮತ್ತು ಉತ್ತರ ತಾಲೂಕಿನ ರೈತರು ಯಾವ ರೀತಿ ತೊಂದರೆ ಅನುಭವಿಸ್ತಾ ಇದ್ದಾರೆ, ಈ ತೊಂದರೆಯನ್ನು ನಿವಾರಿಸೋದಕ್ಕೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಕ್ಕಾಗಿ ಈ ಸಮಾವೇಶವನ್ನ ಮಾಡ್ತಾ ಇದ್ದೀವಿ. ಈ ಸಮಾವೇಶದ ನಂತರ ಈ ಸರ್ಕಾರ ನಮ್ಮ ಹಕ್ಕೊತ್ತಾಯಗಳಿಗೆ ಮನ್ನಣೆ ಕೊಡದೇ ಇದ್ರೆ ರಾಜ್ಯಾದ್ಯಂತ ಏನು ಈ ಭೂಮಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹಲವಾರು ರೀತಿಯ ವಿಷಯದ ಮೇಲೆ ಇವತ್ತು ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ದೇವನಹಳ್ಳಿಯ ಚನ್ನರಾಯಪಟ್ಟಣದ ರೈತರು ಕಳೆದ ಒಂದು 900 ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಳ್ಳಾರಿಯ ಕುರುಗೋಡ್ನಲ್ಲಿ ಆ ಭೂ ಸ್ವಾಧೀನದ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಈ ರೀತಿ ರಾಜ್ಯದಲ್ಲಿ ಸಾಕಷ್ಟು ಜನ ಎಲ್ಲರೂ ಜೊತೆಗೂಡಿ ಒಂದು ಬೃಹತ್ ಪಾದಯಾತ್ರೆಯನ್ನು ಹಮ್ಮಿಕೊಳ್ಬೇಕಾಗ್ತದೆ ಎನ್ನುವಂಥ ಎಚ್ಚರಿಕೆಯನ್ನ ಈ ಸಮಾವೇಶದ ಮೂಲಕ ನಾವು ಕೊಡೋರಿದ್ದೀವಿ.